बंगाल की जनता पर हो रहे इन अत्याचारों से कोई भी मामला सुलझता ही नहीं है टीएमसी सरकार के सिस्टम पर भरोसा नहीं है बट इट इज वेरी सेडिंग टू हियर द वॉइस ऑफ प्राइम मिनिस्टर इज इट द टाइम फॉर नरेंद्र मोदी प्राइम मिनिस्टर ऑफ दिस कंट्री लाइक ऑपरेशन do दे विल डू द बंगाल ऑपरेशन them. आई चैलेंज election यू गो इलेक्शन बंगाल का चुनाव ಬಂಗಾಲ್ ರಾಜಕೀಯವಾಗಿ ಪ್ರಧಾನಿ ಮೋದಿಗೆ ಸದಾ ಟಕ್ಕರ್ ಕೊಡುವಂತಹ ಪ್ರಬಲ ಎದುರಾಳಿ ಅಂತಂದ್ರೆ ಅದು ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ದೀದಿ ವರ್ಸಸ್ ಮೋದಿ ಅಂತ ಬಂದಾಗ ಮೋದಿ ಮಮತಾ ಅವರ ಮುಂದೆ ಅಂದ್ರೆ ದೀದಿ ಮುಂದೆ ತಲೆ ಬಾಗಿದ್ದೇ ಜಾಸ್ತಿ ಅಂತ ಹೇಳ್ಬೋದು ಐ ಮೀನ್ ಪಶ್ಚಿಮ ಬಂಗಾಳವನ್ನ ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭಾ ಚುನಾವಣೆಗೆ ಅಖಾಡ ರೆಡಿಯಾಗಿದೆ ಈ ಸಲನಾದ್ರೂ ಪಶ್ಚಿಮ ಬಂಗಾಳವನ್ನ ತನ್ನ ಕೈವಶ ಮಾಡಿಕೊಳ್ಬೇಕು ಅಂತ ಬಿಜೆಪಿ ಶತ ಪ್ರಯತ್ನ ಮಾಡ್ತಾ ಇದೆ ಸೊ ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬಿಜೆಪಿ ವರ್ಸಸ್ ಟಿ ಎಂ ಸಿ ನಡುವೆ ತೀವ್ರ ಪೈಪೋಟಿ ನಡೆಯೋದಂತೂ ಕನ್ಫರ್ಮ್ ಈಗಾಗಲೇ ಮೋದಿಯವರು ಪಶ್ಚಿಮ ಬಂಗಾಳದಲ್ಲಾಗ್ತಾ ಇರುವಂತಹ ವ್ಯಾಪಕ ಹಿಂಸಾಚಾರ ಕಾನೂನು ಸುವ್ಯವಸ್ಥೆಯಲ್ಲಿ ಸರಿ ಇಲ್ಲ ಮಹಿಳೆಯರಿಗೆ ಭದ್ರತೆ ಇಲ್ಲ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಜನ ಅಲ್ಲಿ ಭ್ರಷ್ಟಾಚಾರದಿಂದ ಬಳಲ್ತಾ ಇದ್ದಾರೆ ಅಂತ ತಮ್ಮ ಭಾಷಣಗಳಲ್ಲಿ ಹೇಳ್ತಾನೆ ಇರ್ತಾರೆ ಪಶ್ಚಿಮ ಬಂಗಾಳದಲ್ಲಿ ಆಡಳಿತ ಪಕ್ಷದ ಸ್ವಾರ್ಥ ರಾಜಕೀಯ ಬದುಕು ಜನರ ನ್ಯಾಯಯುತ ಹಕ್ಕುಗಳನ್ನು ಕಸಿದುಕೊಳ್ತಾ ಇದೆ ಅಂತ ದೀದಿ ಸರ್ಕಾರದ ವಿರುದ್ಧ ಮೋದಿ ಗುಡುಕ್ತಾ ಇರ್ತಾರೆ रिसेंट आगू कूड़ा आत मैं बंगाल की भद्र जनता से पूछता हूं क्या सरकारें ऐसे चलती हैं यही भावे सरकार चलेगी साथियों बंगाल की जनता पर हो रहे इन अत्याचारों से यहां की निर्मम सरकार को कोई फर्क नहीं पड़ता यहां बात बात पर कोर्ट को दखल देना पड़ता है बिना कोर्ट के बीच में आए कोई भी मामला सुलझता ही नहीं है बंगाल की जनता को अब टीएमसी सरकार के सिस्टम पर भरोसा नहीं है यहां की जनता के पास अब सिर्फ कोर्ट का आसरा ही है इसलिए पूरा बंगाल कह रहा है बंगाल में मची चीख पुकार ಈ ಮಾತಿಗೆ ದೀದಿ ಕೂಡ ಸವಾಲ್ ಹಾಕಿದ್ರು ವಿರೋಧ ಪಕ್ಷಗಳು ದೇಶವನ್ನ ಪ್ರತಿನಿಧಿಸ್ತಾ ಇರುವಾಗ ಮೋದಿ ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಿಜಕ್ಕೂ ನಮ್ಗೆ ಆಘಾತ ಆಗಿದೆ ದುಃಖ ಆಗಿದೆ ಅಂತ ಟಾಂಟ್ ಕೂಡ ಕೊಟ್ಟಿದ್ರು ಅವರ ಸಮ್ಮುಖದಲ್ಲೇ ಅವರ ಸಚಿವರು ಆಪರೇಷನ್ ಸಿಂಧೂರ್ನಂತೆ ಆಪರೇಷನ್ ಬಂಗಾಳ ಮಾಡೋದಾಗಿ ಹೇಳಿದ್ರು ನಾನು ಅವರಿಗೆ ಸವಾಲು ಹಾಕ್ತೀನಿ ಅವರಿಗೆ ತಾಕತ್ತಿದ್ರೆ ನಾಳೆನೆ ಎಲೆಕ್ಷನ್ ಅನೌನ್ಸ್ ಮಾಡಲಿ ನಾವು ಫೇಸ್ ಮಾಡೋದಕ್ಕೆ ರೆಡಿ ಇದ್ದೀವಿ ಬಂಗಾಳ ನಿಮ್ಮ ಸವಾಲನ್ನು ಸ್ವೀಕಾರ ಮಾಡೋದಕ್ಕೆ ಸಿದ್ಧವಾಗಿದೆ ಆದರೆ ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ ಸಮಯ ಒಂದೇ ರೀತಿಯಾಗಿರೋದಿಲ್ಲ ನೀವು ನಿಮ್ಮ ಸಮಯವನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಮೋದಿ ವಿರುದ್ಧ ಮಮತಾ ಕೂಡ ವಾಗ್ದಾಳಿಯನ್ನ ನಡೆಸಿದ್ರು What Modi ji had said today, we are not only shocked, but it is very sadden to hear the voice of Prime Minister, when all the opposition team, they are representing the country, the world. They are taking bold decision to protect the country's interest, national interest. Obviously, always we protect the country because it is our motherland. We will do that. But at that time, is it the time for Narendra Modi, Prime Minister of this country, and his presence of him? His minister said, like Operation Sindhu, they will do the Bengal operation also, Operation of Bengal. I challenge them. If they have the guards, you go election for tomorrow. We are ready and Bengal is ready to accept your challenge. But please remember time is a factor. You must remember the timing. Our representative Abhishek Banerjee is also in the team and he is shouting his voice every day against the terror, against the terrorism. And at that time, Mr. Modi ji, as a ನಾಟ್ ಆಸ್ಟರ್ ಬಿಜೆಪಿ ಈಗ ಪಶ್ಚಿಮ ಬಂಗಾಳದ ಅಖಾಡಕ್ಕೆ ಅಮಿತ್ ಶಾ ಅವರ ಆಗಿದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಿಜೆಪಿ ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿ ರಚನೆಯಾಗುವುದು ಪಕ್ಕಾ ಅಂತ ಹೇಳುವ ಮೂಲಕ ಚುನಾವಣಾ ರಣಕಹಳೆಯನ್ನು ಊದಿದ್ದಾರೆ ಚಾಣಕ್ಯ ಅಮಿತ್ ಶಾ ಕೋಲ್ಕತ್ತಾದ ಐತಿಹಾಸಿಕ ರಾಮಲೀಲಾ ಮೈದಾನದಲ್ಲಿ ಸಾವಿರಾರು ಬೆಂಬಲಿಗರ ಸಮ್ಮುಖದಲ್ಲಿ ಶಾ ಅವರು ಮಮತಾ ಬ್ಯಾನರ್ಜಿಗೆ ಸವಾಲು ಹಾಕಿದ್ದಾರೆ ತಿರುಗೇಟುಗಳನ್ನ ಕೊಟ್ಟಿದ್ದಾರೆ ಕಾಲೆಳೆಯೋ ಕೆಲಸವನ್ನು ಕೂಡ ಮಾಡಿದ್ದಾರೆ ಬಂಗಾಳದಲ್ಲಿ ಬಿಜೆಪಿ ಸರ್ಕಾರ ರಚನೆಯಾದ್ರೆ ಇಲ್ಲಿ ಅಕ್ರಮ ಒಳನುಸುಳುವಿಕೆ ತಪ್ಪುತ್ತೆ ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಟಿ ನಿರ್ಗಮನ ಕನ್ಫರ್ಮ್ ಆಗಿದೆ ಇಲ್ಲಿ ಬಿಜೆಪಿ ಸರ್ಕಾರ ರಚನೆಯಾಗೋದು ಪಕ್ಕಾ ಅಂತ ಹೇಳಿದ್ದಾರೆ ಅಮಿತ್ ಶಾ ಅವರು ಹೇಳಿದ್ದಾರೆ ನನ್ನ ಮಾತುಗಳನ್ನ ನೆನಪಿನಲ್ಲಿ ಇಟ್ಕೊಳ್ಳಿ ನಮ್ಮ ಮುಖ್ಯಮಂತ್ರಿ ಮೇ ಇಪ್ಪತ್ತಾರಕ್ಕೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ ಓಪನ್ ಆಗಿ ಚಾಲೆಂಜ್ ಹಾಕಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬಿಜೆಪಿ ಇಲ್ಲಿ ಸರ್ಕಾರ ರಚಿಸೋದು ಪಕ್ಕಾ ಅಂತ ಆತ್ಮವಿಶ್ವಾಸದಿಂದ ಅಮಿತ್ ಶಾ ಮಾತನಾಡಿದ್ದಾರೆ ಹಾಗೆ ತಮ್ಮ ಭಾಷಣದಲ್ಲಿ ತೀವ್ರವಾಗಿ ದೀದಿ ಸರ್ಕಾರವನ್ನ ಟೀಕೆ ಮಾಡಿದ್ದಾರೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ತುಷ್ಟೀಕರಣ ವಂಚನೆ ಹಿಂಸಾಚಾರದ ರಾಜಕೀಯ ಉತ್ತುಂಗದಲ್ಲಿದೆ ಎಸ್ಎಸ್ಸಿ ಹಗರಣ ಆಗಲಿ ಪಡಿತರ ಹಗರಣ ಆಗಲಿ बंगा युवक हकुद अधिकार अनुभव वाग्दाड़ यहाँ बैठे हुए सभी मंडल के पदाधिकारियों का मेरा विनती है कि बंगाल का चुनाव सिर्फ बंगाल का भविष्य नहीं तय करता है बंगाल का चुनाव देश की सुरक्षा के साथ जुड़ा हुआ चुनाव क्योंकि ममता बनर्जी ने हमारे देश की सीमाओं को बांग्लादेशियों के लिए खुला कर दिया है। इनके आशीर्वाद से घुसपैठ हो रही है मुझे बताओ मित्रों घुसपैठ रोकनी चाहिए या नहीं रोकनी चाहिए जोर से बोलो रोकनी चाहिए या नहीं रोकनी चाहिए क्या दीदी रोक सकती है जोर से बोलो रोक सकती है ये भाईपो रोक सकते हैं क्या घुसपेट केवल और केवल कमल फूल की सरकार रोक सकती है तृणमूल के सांसद मुझे संसद में पूछ रहे थे कि बीएसएफ क्या कर रही है अरे ममता दीदी हमने आपसे भूमि मांगी है पूरी भूमि दे दो बाढ़ को समाप्त हो जाने दो ಜೊತೆಗೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಉಲ್ಲೇಖ ಮಾಡಿದ ಅಮಿತ್ ಶಾ ಭಯೋತ್ಪಾದನೆಯ ವಿರುದ್ಧ ಮೋದಿ ಸರ್ಕಾರ ತೆಗೆದುಕೊಂಡಿರೋ ದಿಟ್ಟ ಹೆಜ್ಜೆಯನ್ನ ಮಮತಾ ಸರ್ಕಾರ ರಾಜಕೀಯವಾಗಿ ಪರಿವರ್ತನೆ ಮಾಡೋದಕ್ಕೆ ಟ್ರೈ ಮಾಡಿತು ಹೀಗಾಗಿ ಪಶ್ಚಿಮ ಬಂಗಾಳದ ಮಹಿಳೆಯರು ಸಿಂಧೂರದ ಮೌಲ್ಯವನ್ನ ಗುರುತಿಸಿ ತಮ್ಮ ತುಷ್ಟೀಕರಣದ ರಾಜಕೀಯಕ್ಕೆ ಪ್ರತಿಕ್ರಿಯಿಸಿ ಅಂತ ಹೇಳಿದ್ದಾರೆ ಮಮತಾ ಬ್ಯಾನರ್ಜಿ ಅವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಆಪರೇಷನ್ ಸಿಂಧೂರ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ವಿರೋಧ ಮಾಡ್ತಾ ಇದ್ದಾರೆ ಪಾಕಿಸ್ತಾನಿ ಭಯೋತ್ಪಾದಕರಿಗೆ ಬೆಂಬಲ ನೀಡುವುದನ್ನು ನೀವು ಮುಂದುವರಿಸಿ ಪಶ್ಚಿಮ ಬಂಗಾಳದ ಜನ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡುವುದಕ್ಕೆ ಪಣ ತೊಟ್ಟಿರುವಂತ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ನೀಡುವುದನ್ನು ಮುಂದುವರಿಸುತ್ತಾರೆ ಅಂತಾನು ಗುಡುಗಿದ್ದಾರೆ ಜೊತೆಗೆ ಮುಸ್ಲಿಂ ಮತ ಬ್ಯಾಂಕ್ ಸಮಾಧಾನ ಮಾಡೋದಕ್ಕೆ ಆಪರೇಷನ್ ಸಿಂಧೂರ್ ಹಾಗೆ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಮಮತಾ ಬ್ಯಾನರ್ಜಿ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡ್ತಾ ಪಶ್ಚಿಮ ಬಂಗಾಳದ ಜನರ ಮನಸ್ಸಿನಲ್ಲಿ ಮಮತಾ ಬ್ಯಾನರ್ಜಿಯ ಮೇಲೆ ಜನಾಭಿಪ್ರಾಯ ಮೂಡಿಸುವ ಪ್ರಯತ್ನವನ್ನ ಇಲ್ಲಿ ಅಮಿತ್ ಶಾ ಅವರು ಮಾಡಿದ್ದಾರೆ आपके नेताओं ने वो बीएसएफ को गाली बोला और आपके नेता वहां खड़ा रहकर दंगाइयों की हौसला अफजाई करते रहे मुझे कहने में कोई झिझक नहीं है जिस प्रकार से बंगाल सरकार के मंत्री बंगाल सरकार के मंत्री इस दंगों में शामिल थे ಇನ್ನು ಪೌರತ್ವ ತಿದ್ದುಪಡಿ ಕಾಯ್ದೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಭಾರತದಲ್ಲಿ ಆಶ್ರಯ ಪಡೆಯೋ ಹಿಂದೂಗಳಿಗೆ ನಾವು ಪೌರತ್ವ ಕೊಡ್ತೀವಿ ಮಮತಾ ಅವರ ಸೂಚನೆಗೆ ಭಯಪಡೋ ಅಗತ್ಯನೇ ಇಲ್ಲ ಬಂಗಾಳದಲ್ಲಿ ಒಳನುಸುಳುವಿಕೆ ಜಾಸ್ತಿ ಆಗ್ತಾ ಇದೆ ಬಾಂಗ್ಲಾದೇಶದಿಂದ ಅನೇಕ ಮಂದಿ ಭಾರತಕ್ಕೆ ಇದ್ದಾರೆ ಮಮತಾ ಬ್ಯಾನರ್ಜಿ ಅವರ ಸಡಿಲ ಗಡಿ ನೀತಿಯೇ ಇದಕ್ಕೆ ಕಾರಣ ಅಂತ ಕೂಡ ಗಂಭೀರ ಆರೋಪ ಮಾಡಿದ್ರು ಇನ್ನು ಆಪರೇಷನ್ ಸಿಂಧೂರ್ ಬಗ್ಗೆ ಈ ಹಿಂದೆ ಮಮತಾ ಅವರು ಕೊಟ್ಟಂತ ಹೇಳಿಕೆಯನ್ನ ಬಳಸ್ಕೊಂಡು ಅಮಿತ್ ಶಾ ವಾಗ್ದಾಳಿಯನ್ನ ನಡೆಸಿದ್ದಾರೆ ಯಾಕಂದ್ರೆ ಆಪರೇಷನ್ ಸಿಂಧೂರನ್ನ ರಾಜಕೀಯ ಲಾಭಕ್ಕಾಗಿ ನರೇಂದ್ರ ಮೋದಿ ಹಾಗೆ ಬಿಜೆಪಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಇತ್ತೀಚೆಗೆ ಆರೋಪ ಮಾಡಿದ್ರು ಇವೆಲ್ಲವನ್ನ ಮುಂದಿಟ್ಕೊಂಡು ಅಮಿತ್ ಶಾ ಬಂಗಾಳದಲ್ಲಿ ಅಬ್ಬರಿಸಿದ್ದಾರೆ ಬಿಜೆಪಿ ಪಾಲಿಗೆ ಕಬ್ಬಿಣದ ಕಡಲೆಯಾಗಿರುವಂತಹ ಪಶ್ಚಿಮ ಬಂಗಾಳವನ್ನ ಈ ಸಲನಾದ್ರೂ ವಶಪಡಿಸ್ಕೊಳ್ಬೇಕು ಅಂತ ಅಮಿತ್ ಶಾ ಮೋದಿ ಪಣ ತೊಟ್ಟಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಈಗ್ಲೇ ತಮ್ಮ ಸ್ಟ್ರಾಟಜಿಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಎಲೆಕ್ಷನ್ ನಡೆಯೋದು ಮುಂದಿನ ವರ್ಷ ಆದ್ರೆ ಬಿಜೆಪಿ ಈಗ್ಲಿಂದಾನೇ ತಯಾರಿ ಮಾಡ್ಕೊಳ್ತಾ ಇರೋದನ್ನ ನೋಡಿದ್ರೆ ಮುಂದಿನ ಸಲ ದೀದಿ ಮೋದಿ ಮುಂದೆ ತಲೆಬಾಗೋದು ನಿಶ್ಚಿತ ಅಂತಾನೆ ಹೇಳಲಾಗ್ತಾ ಇದೆ